ಕರೆಕ್ಟಾಗಿ ಎಷ್ಟು ದುಡ್ಡು ಕೊಟ್ರಿ ಅಮ್ಮ?
350 ರೂಪಾಯಿ ಕೊಟ್ಟಿದ್ದೆ.
350 ರೂಪಾಯಿ ಕೊಟ್ಟಿದ್ದಾರೆ. ನಾಲ್ಕು ಮನೆ ಪಾತ್ರೆ ತೊಳ್ಕೊಂಡು ಜೀವನ ಮಾಡೋದು.
ಮೂರು ಐಟಮ್ ಹೇಳಿದ್ರು ಅವರು. ಮೂರು ಐಟಮಿಗೆ 900 ರೂಪಾಯಿ ಹೆಂಗಂತ ನೀವೇ ಹೇಳಿ, ಅವ್ರು ಬೇಡ ಈಗ.
ಅವ್ರದ್ದು ದುಡ್ಡು ತಗೊಳಕ್ಕೆ ಒಂದು 2 ರೂಪಾಯಿ ಜಾಸ್ತಿ ತಗೊಳಕ್ಕೆ ಮನ್ಸಾಗತ್ತಾ?
ನಾನೇನು ನನ್ನ ಕೆಲಸ ಏನು.
ಏನಾದ್ರು ವೈಯಕ್ತಿಕವಾಗಿ ನಿಮ್ಮ ಬಗ್ಗೆ ದ್ವೇಷ ಇದೆಯಾ? ಏನೂ ಇಲ್ಲ. ಮಧ್ಯವರ್ತಿಗಳು ಕಾಟ ತಪ್ಸಕ್ ಮಾಡಿರೋ ಗ್ರಾಮವನ್ನು ಇವ್ರು ಮಧ್ಯವರ್ತಿಗಳಿಂದ ಹೆಚ್ಚಾಗಿ ಇವ್ರು ದುಡ್ಡು ತಗೊಳ್ತಾ ಇದ್ದಾರೆ.
ಪಾನ್ ಕಾರ್ಡ್ ಅಡ್ರೆಸ್ ಇಲ್ಲಿ ಚೇಂಜ್ ಮಾಡ್ಕೊಡಿ ಅಂತ ಪಾನ್ ಕಾರ್ಡು ಮತ್ತು
ಹ್ಞೂ, Phone number, Aadhaar card.
Phone number change ಆಗ್ಬೇಕು ಆಧಾರ್ ಕಾರ್ಡಿಗೆ. ಎಷ್ಟು ದುಡ್ಡು ಕೇಳಿದ್ರು ನಿಮ್ಮ ಹತ್ರ?
ಅವರು 350 ಕೇಳಿದ್ರು.
350 ರೂಪಾಯಿ ಇಸ್ಕೊಂಡ್ರಾ?
ಹ್ಞೂ ಹ್ಞೂ
ನೀವು ಕೊಟ್ರ ದುಡ್ಡು? ಮತ್ತೆ ಆಮೇಲೆ ಮತ್ತೆ 100 ರೂಪಾಯಿ ಕೇಳಿದ್ರಾ?
ಬೇರೆ ಮಾಡಿಸ್ಬೇಕಮ್ಮ, ಇದು ಬರ್ತಾಯಿಲ್ಲ ಅಂದರು.
ಅವ್ರ ಅಂಗಡಿ ಹೋಗಿ ಕೇಳೋಣವಾ, ಯಾಕೆ ದುಡ್ಡು ತಗೊಂಡ್ರಿ, 50 ರೂಪಾಯಿಗೆ 350 ರೂಪಾಯಿ ಯಾಕೆ ತಗೊಂಡ್ರಿ ಅಂತ ಕೇಳೋಣವಾ? ನೀವು ಬರ್ತೀರಾ? ಸ್ವಲ್ಪ ಮಾತಾಡ್ಬಿಡಿ ಸರ್. ಬಿಸಿ ಇದ್ದೀರಾ? ಬಿಸಿ ಇದ್ದೀರಾ? ಸರ್, ಫೋನ್ ನಂಬರ್ ಚೇಂಜ್ ಮಾಡಿ.
ಚೇಂಜ್ ಮಾಡಿಸ್ತಾರೆ.
ಹ್ಞೂ
ಮತ್ತು ಅಲ್ಲಿ ಅಡ್ರೆಸ್ ಚೇಂಜಿಗೆ ಕೊಟ್ಟಿದ್ದಾರೆ, ಆಗಿಲ್ಲ ಅದು ಅಡ್ರೆಸ್ ಚೇಂಜ್.
ಹ್ಞೂ ಅದಕ್ಕೇನು ಗೌರ್ಮೆಂಟ್ ಚಾರ್ಜ್ ಏನು ಬರುತ್ತೆ?
ಫೋನ್ ನಂಬರು ಬಂದಿಲ್ಲ, ಚೇಂಜ್ ಮಾಡಿ.
ಯಾವುದು?
ಈ ಗೌರ್ಮೆಂಟ್ ಚಾರ್ಜ್ ಏನು ಬರುತ್ತೆ?
100.
ನೀವು ಎಷ್ಟು ತೊಗೊಂಡ್ರಿ?
ಯಾವಾಗ?
ಎಷ್ಟು ತೊಗೊಂಡಿದ್ದಾರೆ ನಿಮ್ಮ ಹತ್ರ ಚಾರ್ಜು?
350 ಕೊಟ್ಟಿದ್ದೀನಿ.
ಯಾವುದಮ್ಮ?
ಆಧಾರ್ ಕಾರ್ಡ್ ಮಾಡಬೇಕಾಗ ಚೇಂಜ್ ಮಾಡ್ಸೋಕ್ಕೆ.
ಹಾಂ ಹಾಂ.
ಹ್ಞೂ, ಮತ್ತು ನಮ್ಮ ಮಗಳಿಗೂ ನಾನು ಫೋನ್ ಮಾಡಿದೆ, ಏನೂ ಮಾಡಿಸ್ಲಿಲ್ಲ ನಾನು ಇಲ್ಲಿ.
ಮತ್ತೊಂದು ಏನೋ ಮಾಡಿಸಿದ್ರಲ್ಲಮ್ಮ, ಮತ್ತೊಂದು ಏನೋ ಮಾಡಿಸಿದ್ರಲ್ಲ,
ಇದು ಎಷ್ಟಕ್ಕೆ
ಒಂದು ವೋಟಿಂಗ್ ಕಾರ್ಡ್, ಒಂದು ವೋಟಿಂಗ್ ಕಾರ್ಡಿಂದ ಒಂದು, ಇದ್ರದ್ದೊಂದು ಮಾಡಿಸಿದ್ರು.
ಈಗ ಅವ್ರದ್ದಾಯ್ತು, ನಿಮ್ಮ ಬನ್ನಿ ನೀವು ಸ್ವಲ್ಪ.
ವೋಟಿನ ಕಾರ್ಡ್ ಮಾಡಿಸಿಲ್ಲ ನಾನು.
ಹಾಂ ಹಾಂ
ID card. ಇವರು ಒಂದು ಕಾರ್ಡಿಗೆ 150 ರೂಪಾಯಿ ಕೇಳಿದರು.
ಹಾಂ
ನಾನು ಹೊರಗಡೆ ಕೇಳಿದೆ, 50 ರೂಪಾಯಿ ಅಂದರು.
ಮಾಡಿ ಕೊಟ್ಟಿಲ್ಲ.
ಹಾಂ
ನಾನು ಹಂಗಾಗಿ ಒಯ್ದಿಲ್ಲ, ಇಲ್ಲೇ ಬಿಟ್ಟಿದ್ದೀನಿ.
ಚೇಂಜ್ ಆಗೋದಿಲ್ಲ
ನಿಮ್ದು ಇಲ್ಲೇ ಇದೆಯಾ?
ಇಲ್ಲೇ ಇದೆ ಎಲ್ಲ, ಆಧಾರ್ ಕಾರ್ಡ್ ಎಲ್ಲ ಇಲ್ಲೇ ಇದ್ದಾವೆ.
ಮೊಬೈಲ್ ನಂಬರ್ನು.
ಹಾಂ. ಫೋನ್ ನಂಬರ್ ಚೇಂಜಿಂಗ್ ಏನು ಎಷ್ಟು ಚಾರ್ಜ್ ಸರ್ ನಿಮಗೆ?
ಅದು 100 ರೂಪಾಯಿ.
100 ರೂಪಾಯಿ. 350 ರೂಪಾಯಿ ತಗೊಂಡಿದ್ದು ತಪ್ಪಲ್ವಾ?
ಯಾವುದು?
ಇವ್ರ ಹತ್ರ, ಲೇಡಿ ಹತ್ರ, ಅಜ್ಜಿ ಹತ್ರ.
ಲೇಡಿ ಹತ್ರ ಇಲ್ಲ, ಅವ್ರದ್ದು ಅಡ್ರೆಸ್ ಚೇಂಜ್ ಒಂದು, ಫೋನ್ ನಂಬರ್ ಚೇಂಜು ಎರಡು.
ಇದೊಂದೇ ಅಲ್ಲ, ಇದೊಂದೇ ಅಲ್ಲ, ಇಲ್ಲಪ್ಪ ಕೇಳ್ರಿ, ಈ ಥರದ್ದು ತುಂಬ ಕಂಪ್ಲೇಂಟ್ ಇದ್ದಾವೆ, ಒಂದೆರಡಲ್ಲ, ಒಂದೆರಡು ಕಂಪ್ಲೇಂಟ್ ಇಲ್ಲ ನಿಮಗೆ, ತುಂಬ ಕಂಪ್ಲೇಂಟ್ ಇದ್ದಾವೆ.
ನಮಗೆ ಅದು ಚೇಂಜ್
ನೀವೆಲ್ಲದೂ 300 300 above charge ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲೇ ಇಲ್ಲ. ಅವ್ರದ್ದು ಪ್ರಿಂಟೌಟ್ ಒಂದು ಕೇಳ್ತಾರೆ, ಆ ಯಮಗ್ ಪ್ರಿಂಟೌಟ್ ಒಂದು ಮತ್ತು ಫೋನು, ಅವ್ರದ್ದು ಎಲ್ಲದೂ ಅಷ್ಟು ಬಂತು.
ಅಲ್ಲ, ಅಮ್ಮನೇ ಹೇಳ್ತಾ ಇದೆಯಲ್ಲ ಈಗ ಅಮ್ಮ ಒಂದು ನಿಮಿಷ ಅಮ್ಮ ಬನ್ನಿ, ಒಂದು ನಿಮಿಷ ಬರ್ರಿ ಇಲ್ಲಿ. ಅಮ್ಮ, ನಿಮ್ಮ ಹತ್ರ ದುಡ್ಡು ಎಷ್ಟು ತಗೊಂಡ್ರು ಕರೆಕ್ಟಾಗಿ ಹೇಳ್ಬೇಕು.
350 ರೂಪಾಯಿನೇ ಕೊಟ್ಟಿದ್ದು.
350 ಅಲ್ಲಮ್ಮ, 150, 150,
350 ಕೊಟ್ಟಿದ್ದೀರಾ ನೀವು.
ಹಾಂ, ಕೊಟ್ಟಿಲ್ಲ.
150 ಕೊಟ್ಟಿದ್ರಿ. ಅದು
ಈಗ ನಮ್ಮ ಮಗಳನ್ನೂ 300 ರೂಪಾಯಿ ಅಂತ, 350 ಆಗತ್ತೆ ಅಂದೆ.
ಆಧಾರ್ ಕಾರ್ಡಿಂದ ಒಂದು, ಆಧಾರ್ ಕಾರ್ಡಿಂದ ಒಂದು, ವೋಟಿಂಗ್ ಕಾರ್ಡಿಂದ ಒಂದು.
ಯಾಕಂದ್ರೆ ನಾನೇ ಮಾಡಿ ಮತ್ತು 100 ರೂಪಾಯಿ ಕೇಳಿದಂದರೆ ವಾಪಸ್ ಮಾಡಿಸ್ಬೇಕಮ್ಮ.
ಆಮೇಲೆ ಮತ್ತೆ 100 ರೂಪಾಯಿ 100 ರೂಪಾಯಿನೇ ಕೇಳಿದ್ರು ಮತ್ತೆ. ಈಗ ಇನ್ನೊಂದು ಮಾಡ್ಸೋಕೆ ಮತ್ತೆ 100 ರೂಪಾಯಿ ಕೇಳಿದ್ರು.
ಮತ್ತೆ ಕೇಳಿ
ಈಗ ನಿಮ್ಮ ಮೊನ್ನೆ ಇದು ತಗೊಂಡಿದ್ದಕ್ಕೆ 350 ರೂಪಾಯಿ ತಗೊಂಡ್ರ ನಿಮ್ಮ ಹತ್ರ.
350 ತೊಗೊಂಡಿದ್ದಾರೆ.
350 ಅನ್ಬೇಡಮ್ಮ, 150.
ಈಗ ಅವರೇ ಹೇಳ್ತಿದಾರಲ್ಲ ಸರ್, ಈಗ ಅವರೇ 350 ರೂಪಾಯಿ ಚಾರ್ಜ್ ಮಾಡ್ತಿದಾರೆ.
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಾಗಲ್ಲ. 150 ಅಷ್ಟೇ, 150 ಅಂತ.
ತಗೊಂಡಿದ್ದೀಯ ನೀವು, ಕೊಟ್ಟಿದ್ದೀಯ ನಾನು. ನೀವು ಹೇಳಿದರೆ ಹೋಗ್ತೇನಲ್ಲ, ಅಲ್ಲಾರ ಹೋಗ್ತೇನೆ.
ಈಗ ಏನೇ ಆದರೂ ಸರ್, ಗ್ರಾಮವನ್ನಲ್ಲಿ 350 ರೂಪಾಯಿ ಯಾವುದೂ ಇಲ್ಲ.
350 ಆಗಲಿ, 350 ಅಂತ ಸುಮ್ಮನೆ ಅಮ್ಮ ಹೇಳ್ತಾರೆ 150 150 ಅಂತೇಳಿ
ನೀವು 350 ರೂಪಾಯಿ ತಗೊಂಡಿದ್ದೀರ ಅವ್ರ ಹತ್ರ? ಅಲ್ಲಲ್ಲ, ಈಗ ಇದೊಂದೇ ಕಂಪ್ಲೇಂಟ್ ಅಲ್ಲ, ಇದೊಂದೇ ಅಲ್ಲ, ಇದೊಂದೇ ಅಲ್ಲ, ತುಂಬಾ ಕಂಪ್ಲೇಂಟ್ ಇದೆ ಈ ತರದ್ದು.
ಇಲ್ಲ ಇಲ್ಲ,
150 80.
ಈಗ ನಮ್ಗೇನು ವೈಯಕ್ತಿಕ ಇಲ್ಲ, ನಮ್ಗೇನು ವೈಯಕ್ತಿಕ ಇಲ್ಲ.
ಕಾರ್ಡ್ ಪ್ರಿಂಟ್ ಬೇಕು, ಲ್ಯಾಮಿನೇಷನ್ ಬೇಕು ಅಂತಂದ್ರೆ
ಈ ತರದ್ದು
ಅಲ್ಲ ಅಣ್ಣ,
200 ರೂಪಾಯಿ ಜಾಸ್ತಿ
ತುಂಬಾ ಕೇಸ್ಗಳು ಬಂದಿದೆ.
ಅಲ್ಲ ಅಣ್ಣ, ನಾಮಿನೇಷನ್ ಬಿಡಿ, ನಾಮಿನೇಷನ್
ಆಗುತ್ತೆ ಅದೇ.
ಈಗ ಎಲ್ಲ ಪೋರೆ, ನಿಮ್ಮ ಬಗ್ಗೆ ಏನು ವೈಯಕ್ತಿಕ ನಮ್ಗೇನೂ ಇಲ್ಲ. ನಮ್ಗೆ ಈ ಥರ ಕಂಪ್ಲೇಂಟ್ ಇದೆ, ತುಂಬಾ ಕಂಪ್ಲೇಂಟು. ಇವರಿಬ್ರು ಸಿಕ್ಕಿದ್ರು.
ಈ ಅಮ್ಮ ಎಂತ ಗೊತ್ತಾ, ಪಾಪ ಅಮ್ಮ ಗೊತ್ತಾಗಲ್ಲ.
ಅಲ್ಲಲ್ಲ, ಇಲ್ಲ, ಇವರಿಬ್ರು ಅಲ್ಲ, ಇವರಿಬ್ರು ಬಂದ್ರು ಅಷ್ಟೇ.
ಅಮ್ಮ ನಂತರ ಸುಮಾರು ಸಲ ಕೆಲಸ ಮಾಡ್ತಿದ್ರು.
ಅವ್ರು ನೋಡ್ರಿ, ಅಮ್ಮ ನೋಡ್ರಿ, ಅವ್ರದ್ದು ದುಡ್ಡು ತಗೊಳಕ್ ಒಂದು 2 ರೂಪಾಯಿ ಜಾಸ್ತಿ ತಗೊಳಕ್ ಮನ್ಸಾಗತ್ತಾ?
ನಾನು ಏನು ನನ್ನ ಕೆಲಸ ಏನು ಮಾಡಿಸಿಲ್ಲ ರೀ.
ಪಾಪ ಅವ್ರ ಹತ್ರ
ಅವರೇ ಕೂಲಿ ಕೆಲಸ ಮಾಡ್ಕೊಂಡು ಬದುಕೋರು.
ಇದೇ ಒಂದು ಎರಡು ನಾನು ಮಾಡಿಸಿದ್ದು.
ತಗೊಳ್ಳೋದೇ ನಾನು ಕಡಿಮೆ ಮಾಡ್ಕೊಡ್ತೀನಿ ಆ ಅಮ್ಮಗೆ.
ನನ್ನ ಮಗಂದು ಮಾಡಿಸಿದ್ರಿ, ಅದಕ್ಕೂ ದುಡ್ಡು ಅಂತಾರೆ.
ನನ್ನ ಮಗ ನನ್ನ ಮಗ ಅಂತ ಬರುತ್ತೆ, ಅದು ಕಡಿಮೆ ಮಾಡ್ಕೊಡ್ತೀನಿ ನಾನು 80.
ಹೊಸ್ದಾಗಿ ಬಂದೆ, ಅದನ್ನೊಂದು ಮಾಡಿಕೊಟ್ರಿ. ಇದು ತಿರುಗಿ ತಿರುಗಿ ನಮಗೂ ಸಾಕಾಯ್ತು. ನೀವು ಅದನ್ನು ವಾಪಸ್ ಮಾಡಬೇಕು, ಬರೋದಿಲ್ಲ ಅಂದ್ರಿ. ಆಮೇಲೆ ನಾನು ಎಲ್ಲಿ ಹೋಗ್ಬೇಕಂತ ತೋರಿಸ್ಲಿಲ್ಲ, ಸುಮ್ಮನೆ ಕೂತ್ಕೊಂಡೆ.
ವಾಪಸ್ ನಿಮ್ದು ಒಂದ್ಸರಿ ಅಡ್ರೆಸ್ ಚೇಂಜ್ ಮಾಡಿದ್ವಿ ಅಮ್ಮ, ನೀವು ಬೇಡ ಬಿಡಿ ಅಮ್ಮ.
ನಾವೇನು ಬೇಕಾಗಿ ಅಂತ ಏನು ಬಂದಿಲ್ಲ.
ಹೇಳ್ತಾರೆ ಅವ್ರ ಜೊತೆ ನಮ್ದೊಂದು ಲ್ಯಾಮಿನೇಷನ್ ಮಾಡಿ, ನಮ್ದೊಂದು ಇದು ಮಾಡಿ, ಅದು ಮಾಡಿ, ಆ ಥರ ಒಂದು ಲ್ಯಾಮಿನೇಷನ್ ಮಾಡ್ಕೊಂತಾರೆ. ಕೊನೆಗೆ ಲಾಸ್ಟ್ ಬರ್ತಾ ಒಂದು ಎಷ್ಟಾಯಿತು ಅಂತಂದರೆ ಒಂದು 250 ಆಯಿತು. ಲಾಸ್ಟಿಗೆ ಯಾವುದೋ ಒಂದು ಅರ್ಜಿದು ಒಂದು ಇಟ್ಕೊಂಡಿರ್ತಾರೆ ಅಷ್ಟೇ.
ಅಲ್ಲ, ಈಗ ಏನಾದ್ರು ರಿಜಿಸ್ಟರ್ ಮೇಂಟೈನ್ ಮಾಡಿದ್ದೀರಾ ನೀವು? ಇಷ್ಟು ಅರ್ಜಿ ಬಂತು, ಇಷ್ಟು ಅರ್ಜಿ ಹೋಯ್ತು, ಇಷ್ಟಕ್ಕೆ ಇದು ಪೇಮೆಂಟ್ ಆಗಿದೆ, ಆಗಿಲ್ಲ,
ಇದ್ರೂ ಇರುತ್ತೆ.
ನೀವೇನು ಸಪ್ರೇಟಾಗಿ ಏನು ಮಾಡ್ಕೊಂಡಿಲ್ಲ?
ಇವರು ಇಲ್ಲಿ ಪೇಟೆಲ್ಲಿದ್ದಾರೆ, ಇವರು ಮನೆ ಅಂದರೆ ಪಾತ್ರೆ ತೊಳ್ಕೊಂಡು ಜೀವನ ಮಾಡ್ತಾರೆ. ಇವರು ಫೋನ್ ನಂಬರ್ ಚೇಂಜ್ ಮಾಡಕ್ಕೆ ಬಂದಿದ್ದಾರೆ ಆಧಾರ್ ಕಾರ್ಡ್. ಇದಕ್ಕೆ 350 ರೂಪಾಯಿ ಚಾರ್ಜ್ ಇಸ್ಕೊಂಡಿದ್ದಾರೆ. ಈಗ ಹೇಳಿದ್ರೆ ಇಲ್ಲ, 150 ಮಾತ್ರ ಇಸ್ಕೊಂಡಿದ್ದು ಅಂತ. ಈ ಫೋನ್ ನಂಬರ್ ಚಾರ್ಜಿಗೆ ಚೇಂಜ್ ಮಾಡೋದಕ್ಕೆ ಎಷ್ಟು ಚಾರ್ಜ್
ಅದೇ ಹೇಳಿದ್ರಲ್ಲ, 50 ಅಂತ.
50 ರೂಪಾಯಿ. 150 ಇಸ್ಕೊಂಡಿದ್ದು ನಮ್ಮ ಹತ್ರನೇ, ನಮ್ಮ ವಿಡಿಯೋ ಇದೆ. 150 ರೂಪಾಯಿ ಇಸ್ಕೊಂಡಿದ್ವಿ ಅಂತ ಹೇಳಿದ್ದಾರೆ. ಈ ಅಮ್ಮ ಹತ್ರ 350 ರೂಪಾಯಿ ಇಸ್ಕೊಂಡಿದ್ದಾರೆ.
ಎಷ್ಟು ಕೊಟ್ಟಿದ್ದೀರಮ್ಮ ಅವರಿಗೆ?
ಅವ್ರ ಹತ್ರ 150 ಇಸ್ಕೊಂಡಿದ್ದೀವಿ.
ಈಗ ಅವರೇ ಮಾತಾಡಿದ್ರು ನನ್ನ ಮಗನ ಹತ್ರ,
ಅವ್ರಿಗೆ ಡೌನ್ಲೋಡ್ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡಿ ಕೊಡ್ತೀವಿ ಅಂತ.
ಒಂದು ನಿಮಿಷ ಅವ್ರೆ ಮಾತಾಡ್ತಾ ಇದ್ದಾರೆ, ಒಂದು ನಿಮಿಷ ತಡೀರಿ, ಮಾತಾಡ್ತಾ ಇದ್ದಾರೆ.
ಮಗನ ಹತ್ರನೇ ಮಾತಾಡಿದ್ರಲ್ಲ ಅವರು.
ಹಾಂ,
350 ರೂಪಾಯಿ ಇಸ್ಕೊಂಡಿದ್ದಾರೆ.
350 ಕೇಳ್ತಾರ ಅಂತಾನೆ ಹೇಳ್ಬಿಟ್ರು.
50 ರೂಪಾಯಿ ಚಾರ್ಜ್ ಇರೋದು.
350 ಅಂತ ನನ್ನ ಹತ್ರ ಅಂತ ಹೇಳಿ.
ಅವರು ನಾಲ್ಕು ಮನೆ ಪಾತ್ರೆ ತೊಳ್ಕೊಂಡು ಜೀವನ ಮಾಡೋರು. ಅವ್ರ ಹತ್ರ ಹಿಂಗೆ ತಗೊಂಡ್ರೆ, ಮೊನ್ನೆ KDB ಸಭೆಯಲ್ಲೂ ಇದ್ರ ಬಗ್ಗೆ ಚರ್ಚೆ ಆಗಿದೆ.
ತುಂಬ ತೊಂದರೆ ಸರ್ ನಮಗೆ.
KDB ಸಭೆಯಲ್ಲೂ ಇಲ್ಲಿ ಇದ್ರ ಬಗ್ಗೆ ಅಲಿಗೇಷನ್ ಇದೆ ಸರ್, ಬ್ರಾಂಚ್ ಬಗ್ಗೆ ಅಲಿಗೇಷನ್ ಇದೆ.
ಅವ್ರದ್ದು ಪಾನ್ ಕಾರ್ಡು ಮಂಗಳೂರು ಅಡ್ರೆಸ್ಸಲ್ಲಿ ಇದೆ, ಅಲ್ಲಿ ಅಡ್ರೆಸ್ಸಲ್ಲಿ ಪಾನ್ ಕಾರ್ಡ್ ಅಡ್ರೆಸ್ ಇಲ್ಲಿ ಚೇಂಜ್ ಮಾಡ್ಕೊಡಿ ಅಂತ ಪಾನ್ ಕಾರ್ಡು ಮತ್ತು
ಇದು ಮಧ್ಯವರ್ತಿಗಳ ಕಾಟ ತಪ್ಸಕ್ ಮಾಡಿರೋದು ಗ್ರಾಮವನ್ನು. ಇವ್ರು ಮಧ್ಯವರ್ತಿಗಳಿಂದ ಹೆಚ್ಚಾಗಿ ದುಡ್ಡು ತಗೊಳ್ತಾ ಇದ್ದಾರೆ.
ಎನಿ ಕರೆಕ್ಷನ್ ಕರೆಕ್ಷನ್ನೇ, ನೀವೆಲ್ಲಾರ ಮಾಡಿ ಕರೆಕ್ಷನ್ಗೆ ಎಷ್ಟು ಅಷ್ಟೇ ತಾನೇ.
ಹಾಂ
ಅವ್ರು ದಿಲ್ಲಿಲಿದ್ರು ಕರೆಕ್ಷನ್ನೇ, ಬೆಂಗಳೂರಲ್ಲಿದ್ರು ಕರೆಕ್ಷನ್.
ಪಾನ್ ಕಾರ್ಡು ಮಂಗಳೂರಿಂದ ಇಲ್ಲಿಗೆ ತಂದಿದ್ದಾರೆ, ಅದು 250 ರೂಪಾಯಿ ಪಾನ್ ಕಾರ್ಡ್ ಕರೆಕ್ಷನ್ ಚಾರ್ಜ್ ಆಗುತ್ತೆ. ಆಮೇಲೆ ಮತ್ತೆ ಇದು ಗೌರ್ಮೆಂಟ್
ಇದು ಪಾನ್ ಕಾರ್ಡ್ ಅಲ್ಲ ಸರ್, ಇದು ನಮ್ದು ಆಧಾರ್ ಕಾರ್ಡ್ ಇರೋದು ಇಲ್ಲಿ. ಇವ್ರಿಗೆ ಇವ್ರ ಸಬ್ಜೆಕ್ಟ್, ನಾನು ಬೇರೆ ಯಾರ್ದು ಹೇಳ್ತಿಲ್ಲ.
ಅಲ್ಲ, ಅವ್ರದ್ದೇ ಪಾನ್ ಕಾರ್ಡ್ ಅಲ್ಲಿ ಅಡ್ರೆಸ್ಸಲ್ಲಿ ಇತ್ತು,
ಈ ತುಂಬಾ ಅಲಿಗೇಷನ್ ಇದ್ರು ಅವ್ರು ಯಾರು ಮುಂದ್ ಬರಲ್ಲ. ಈ ಅಮ್ಮ ಮುಂದ್ ಬಂದಿದ್ದಾರೆ, 350 ತಗೊಂಡಿದ್ದಾರೆ ಅಂತ ಹೇಳಿ ನನಗೆ
ಪಾನ್ ಕಾರ್ಡು ಅಲ್ಲಿ ಅಡ್ರೆಸ್ಸಲ್ಲಿ ಇದೆ
ಪಾನ್ ಕಾರ್ಡ್ ಅಲ್ಲಿದೆ,
ಫೋನ್ ಮಾಡ್ಕೊಂಡು ಬಂದಿದ್ದಾರೆ.
ಅಯ್ಯಮ್ಮ, ಅದು ಇದು ಎರಡು ಚೇಂಜ್ ಮಾಡ್ಕೊಡಿ ಅಂತ ಅಂದ್ರು.
ಪಾನ್ ಕಾರ್ಡು ತಂದೆ ನಮ್ಮ ಅಲ್ಲಿದೇನೆ ಪಾನ್ ಕಾರ್ಡ್
ಪಾನ್ ಕಾರ್ಡ್ ಅಲ್ಲಿಗೆ ನಾನೇ ಮಾಡಿಕೊಟ್ಟಿದ್ದೆ, ನಾ ಅಲ್ಲಿಂದ ಬಿಟ್ಟು ಇಲ್ಲಿಗೆ ಬರ್ತಾ ಇದ್ದೀನಿ, ಇಲ್ಲಿ ಚೇಂಜ್ ಮಾಡ್ಕೊಡಿ ಅಂತ ಅಂದ್ರು.
ಮಾಡಿಕೊಟ್ಟಿದ್ರು.
ಆಮೇಲೆ ಇನ್ನೊಬ್ರು ಇದ್ದಾರೆ, ಇವ್ರದ್ದು ಅಷ್ಟೇ. ಇವರು ನಿಮ್ದು ಯಾವ್ದು, ನಿಮ್ದು ಅಂದ್ರೆ ಅಡ್ರೆಸ್ ಚೇಂಜಿಂಗ್ಗೆ
ಅಡ್ರೆಸ್ ಇದೆ.
ಏನಕ್ಕೆ address change?
ID card, voter ID, voter ID address change Siddharthapati ಇಟ್ಕೊಂಡು ಹೊಸದ ಮಾಡಿಕೊಡಿ ಅಂತ ತಂದು ಕೊಡ್ತಾರೆ.
ಏನು ID card? ಹಾಂ, voter ID card address change.
105 ರೂಪಾಯಿ ವಸೂಲಿ ಕೇಳಿದ್ರು.
ID card.
ನಾನು ಗೊತ್ತಿಲ್ಲ, ನಾನು ದುಡ್ಡು ಕೊಟ್ಟಿಲ್ಲ ಇನ್ನೂ ಅವರಿಗೆ. 300 ರೂಪಾಯಿ ಹೇಳಿದ್ದಾರೆ.
ಅದು 50 ರೂಪಾಯಿ ಕರೆಕ್ಷನಿಗೆ, ಮತ್ತು ಅವರಿಗೆ ಡೌನ್ಲೋಡ್ ಮಾಡಿ ಈ ಥರ ಲ್ಯಾಮಿನೇಷನ್ ಮಾಡಿ ಕಾರ್ಡ್ ಕೊಡಬೇಕು. ಅದು ಒಂದಕ್ಕೆ 100 ರೂಪಾಯಿ, ಅವರಿಗೆ 150 150 300 ಆಗುತ್ತೆ. ಬರೀ ನಿಮ್ಮ ತಿದ್ದುಪಡಿಗೆ ಆದರೆ 50 ರೂಪಾಯಿ ಆಗುತ್ತೆ ಅಂತ ಅವ್ರು ಯಾವತ್ತೂ ಹೋಗ್ತೀನಿ ಅಂದ್ರೆ
ಎಷ್ಟು ಆಧಾರ್ ಕಾರ್ಡ್ ನಿಮ್ಮದು?
ಸರ್, ನಾನು ಅಡ್ರೆಸ್ ಅಷ್ಟೇ ಚೇಂಜ್ ಕೇಳಿರೋದು.
ಒಂದಾ ಎರಡಾ?
ಎರಡು.
2 ರೂಪಾಯಿ.
ಅವರು ದುಡ್ಡು ತರ್ತೀನಿ ಅಂತ ಹೋದ್ರೆ ಬರಲಿಲ್ಲ,
ನಾನು ಹೊಸದು ಕೊಡಿ ಅಂತ ಹೇಳಿಲ್ಲ. ನನಗೆ ಅಡ್ರೆಸ್ ಅಷ್ಟೇ ಚೇಂಜ್ ಬೇಕಾಗಿತ್ತು, ಅಡ್ರೆಸ್ ಅಷ್ಟು ಮಾಡ್ಕೊಡಿ ಅಂತ ಹೇಳಿದೆ. 300 ರೂಪಾಯಿ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ, ಓಕೆ ಅಂತ ಹೋದೆ ನಾನು. ಅವತ್ತು ನನ್ನ ಹತ್ರ ದುಡ್ಡಿದ್ದಿಲ್ಲ. ಆ ಹೋಯ್ತು ನನ್ನ ಹತ್ರ ಆಧಾರ್ ಕಾರ್ಡು ಅಲ್ಲೇ ಬಿಟ್ಟು ಹೋಗಿದ್ದೀನಿ.
ದುಡ್ಡು ತಗೊಬರ್ತೀನಿ ಅಂತ ಹೋಗ್ಯಾರ.
ನನ್ನ ಪ್ರೂಫ್ ಎಲ್ಲ ಅಲ್ಲೇ ಬಿಟ್ಟು ಹೋಗಿದ್ದೀನಿ, ದುಡ್ಡಿಲ್ಲ ಅಂತೇಳಿ.
ಈ ಥರದ್ದೊಂದು ಪ್ರಿಂಟ್ ತೆಗೆದು, ಕಲರ್ ಪ್ರಿಂಟ್ ತೆಗೆದು ಲ್ಯಾಮಿನೇಷನ್ ಮಾಡೋದು, ಡೌನ್ಲೋಡಿಂಗ್ ಚಾರ್ಜು ಆಗುತ್ತೆ.
ನಾನು ಬೇರೆ ಕಡೆ ಹೋಗಿ ಕೇಳಿದೆ. ಬೇರೆ ಹೋಗಿ ಕೇಳಿದಾಗ 50 ರೂಪಾಯಿ ಹೇಳಿದ್ರು. 50 ರೂಪಾಯಿ 100 ರೂಪಾಯಿ ಕೇಳಿದ್ರು.
2ರಿಂದ 100 ರೂಪಾಯಿ.
ಬರೀ ಡೌನ್ಲೋಡಿಂಗ್ ಮಾಡಿ ಈ ಥರ ಲ್ಯಾಮಿನೇಷನ್ ಮಾಡೋದು ಇವಾಗ ಹೇಳ್ತಾ ಇದ್ದೀರಾ ನೀವು, ಅವ್ರಿಗೆ ಹೇಳಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ್ರು ಹೇಳಿ ಮಾಡಿದ್ದಾರೆ ಇದು.
ನನಗೆ ಹೇಳಿಲ್ಲ.
ಹೇಳಿಲ್ಲ, ಅವ್ರು ಹೇಳಿದ್ರೆ ಮೊದಲೇ ಹೇಳಿರೋರು.
ಇಲ್ಲ, ಅವ್ರು ಏನಂದ್ರಂದ್ರೆ, ನಾನು ಹೇಳೋದು ಕೇಳಿ, ಅವ್ರು ಹೇಳಿ ಏನು ಹೇಳಿದ್ರು, ನನಗೆ ವೋಟಿಂಗ್ ಕಾರ್ಡ್ ಇಲ್ಲಿದ್ದು ಆಗಬೇಕು,
ಹಾಂ,
ವೋಟಿಂಗ್ ಕಾರ್ಡ್ ಅಲ್ಲ ಅವ್ರು ಹೇಳ್ತಾ ಇರೋದು, ಆಧಾರ್ ಕಾರ್ಡ್ದೇ ಅವ್ರು ಹೇಳ್ತಾ ಇರೋದು.
ಅಡ್ರೆಸ್ voting card
ಅಲ್ಲೇ ಇರಿ ನಿಮಿಷ, ಬಂದೆ ನಾನು ಕೇಳ್ತೀನಿ.
ಹಾಂ,
ಗ್ರಾಮ ಒಂದು ಉದ್ದೇಶ ಏನು ಸರ್?
ಅಲ್ಲ, ನೀವು
ಮಧ್ಯವರ್ತಿಗಳ ಹಾವಳಿ ಕಡಿಮೆ ಮಾಡ್ಬೇಕಂತ. ಅವ್ರಿಗೆ 200 ರೂಪಾಯಿ ಕೊಟ್ಟರೆ ಹೊಸ ಆಧಾರ್ ಮಾಡ್ಕೊ ಬರೋರು ಎಲ್ಲರೂ.
ಅದಕ್ಕೆ ನಾನು ಸ್ಪೆಷಲ್ ಬೇರೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀನಿ ಅಂತೆಲ್ಲ ಬೋರ್ಡ್ ಹಾಕಿದ್ದೀರಾ?
ಯಾವತ್ತೂ ಎಷ್ಟು ಚಾರ್ಜ್ ಇಲ್ಲ.
ಅಲ್ಲ, ಈಗ ಹೇಳಿದ್ರಲ್ಲ, ಈಗ
ಯಾವುದು ಈಗ ಡೌನ್ಲೋಡಿಂಗ್ ಇದೆಯಲ್ಲ, ಡೌನ್ಲೋಡಿಂಗ್ ತಗೊಂಡಿದ್ದಾರಲ್ಲ,
ಲ್ಯಾಮಿನೇಷನ್ ಲ್ಯಾಮಿನೇಷನ್
ಹಾಕಿದ್ದೀರಾ ಹಾಕಿದ್ದೀರಾ
ಹಾಂ, ಡೌನ್ಲೋಡಿಂಗ್ ಎಷ್ಟೋ ತಗೊಂಡಿದ್ದಾರಲ್ಲ
ಹಾಕಿದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಡೌನ್ಲೋಡು ಅದು ನಮ್ಮದು ಇದ್ರಾಗ ಬರಲ್ಲ, ಎಲ್ಲ ಸೈಬರ್ನವರು ಡೌನ್ಲೋಡ್ ಮಾಡ್ತಾರೆ. ಅದು ಡೌನ್ಲೋಡ್ ಚಾರ್ಜು ಮತ್ತು ಲ್ಯಾಮಿನೇಷನ್
ಸರ್, ಇದು ಇವ್ರು ಈ ಸೆಂಟರ್ ಬಗ್ಗೆ ತುಂಬ ಅಲಿಗೇಷನ್ ಇದೆ. ಮೊನ್ನೆ KDP ಸಭೆಯಲ್ಲೂ
ಅಲ್ಲ, ಡೌನ್ಲೋಡ್ ಚಾರ್ಜ್ 150
ಹೌದು, ಆಗಿದೆ.
ಬಂದಿದೆ. ನೀವು ಕ್ರಮ ಕೈಗೊಳ್ತೀವಿ
ರೂಪಾಯಿ ಫೀಸ್ ಬರುತ್ತಾ ಅದು?
ಹಾಂ,
ಅಂತ ಹೇಳಿದ್ರೆ ನೀವು ಇನ್ನೂ ಕ್ರಮ ತಗೊಂಡಿಲ್ಲ
ಡೌನ್ಲೋಡ್ ಚಾರ್ಜ್ ಎಕ್ಸ್ಟ್ರಾ 150 ರೂಪಾಯಿ ಫೀಸ್ ಬರುತ್ತಾ ಅದು?
100 100 100 ರೂಪಾಯಿ ಕಲರ್ ಪ್ರಿಂಟು ಮತ್ತು ಲ್ಯಾಮಿನೇಷನ್ ಸೇರಿ 100 ರೂಪಾಯಿ.
ಅಲ್ಲ, ಫೀಸ್ ಬರುತ್ತಾ ಅದಕ್ಕೆ ಡೌನ್ಲೋಡಿಗೆ?
ಫೀಸ್ ಬರುತ್ತೆ, ಫೀಸ್ ಎಲ್ಲಿ ಬರುತ್ತೆ? ಇದು ನಾವು
ನೀವು ಹಾಕ್ಬೇಕಲ್ವಾ ಡೌನ್ಲೋಡ್ ಚಾರ್ಜ್ ಎಷ್ಟು ಅಂತೇಳಿ, ಮತ್ತೆ ಕರೆಕ್ಷನ್ ಮಾಡೋಕ್ಕೆ
ಡೌನ್ಲೋಡ್ ಚಾರ್ಜ್ ಅದು ಅದ್ರಲ್ಲಿ ಬರಲ್ಲ ಸರ್. ಅದು ನಮ್ಮ ಕಲರ್ ಪ್ರಿಂಟು ಇಂಕಿಂದು ನಾವು ನಮಗೆ ನಾವು ತಗೊಳ್ತೀವಿ.
ಅಲ್ಲ, ಅವ್ರು ಹೇಳ್ತಾ ಇರೋದು ಅದನ್ನೇ.
ಕರೆಕ್ಟ್ ರೀ, ನೀವು ಹಾಕ್ಬೇಕು ತಾನೇ. ಈಗ ನೀವು ರೇಟ್ ಹಾಕ್ಬೇಕಲ್ಲ.
ಅದನ್ನೆಲ್ಲ ಡೌನ್ಲೋಡಿಂಗ್ ಚಾರ್ಜ್ ಅಂತೇಳಿ ಆ ಥರ ಇಲ್ಲ, ಡೌನ್ಲೋಡಿಂಗ್ ಚಾರ್ಜ್ ಅಂತೇಳಿ ಇದ್ರಲ್ಲಿ ಬರಲ್ಲ ಅದು.
ಹ್ಞೂ ಹ್ಞೂ
ಇದ್ರಲ್ಲಿ ಬರೋದಲ್ಲ, ನೀವೇ ಎಕ್ಸ್ಟ್ರಾ ಒಂದು ಬೋರ್ಡ್ ಹಾಕಿದ್ದೀರಾ ಅಂತ ಕೇಳ್ತಾ ಇರೋದು.
ನಾವು ತಗೊಳ್ತೀವಿ.
ಮತ್ತೆ ಕ್ಯಾಶ್ ಟು ಇನ್ಕಮಿಗೆಲ್ಲ ಯಾಕೆ 200 ರೂಪಾಯಿ 300 ರೂಪಾಯಿ ಚಾರ್ಜ್ ಮಾಡ್ತೀರಾ?
ಅಯ್ಯೋ, ಯಾವತ್ತು ಯಾರಿಗೂ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ.
ಸರ್. ಇನ್ನೊಂದು ನಡೆಯುತ್ತೆ ಇಲ್ಲಿ, ಇದಕ್ಕೆ 21 ದಿವಸ ಆಗತ್ತೆ, ನಾವು ಇದನ್ನು ಬೇಗ ಮಾಡ್ಕೊಡ್ತೀವಿ, 2 ದಿವಸ ಮಾಡ್ಕೊಡ್ತೀವಿ, 3 ದಿವಸ ಮಾಡ್ಕೊಡ್ತೀವಿ, ಜಾಸ್ತಿ ಆಗತ್ತೆ ಅಂತೇಳಿ ಮಾಡ್ತಾರೆ.
ಹೆಂಗೆ ಮಾಡ್ಕೊಡ್ತೀರಿ ಬೇಗ ನೀವು?
ಆಧಾರ್ ಕಾರ್ಡ್ಗೆ ನಂಬರ್ ಇದ್ರದ್ದು 900 ರೂಪಾಯಿ ಇಸ್ಕೊಂಡಿದ್ದಾರೆ.
ನಿಮ್ಮ ಹೆಸರೇನು ಹೇಳಿದಾರೆ?
ಸಫಿಯಾ.
ಸಾಫಿಯಾ.
ಫೋನ್ ಮಾಡಕ್ ಹೋಗಲ್ಲ
ಮೊನ್ನೆ KDP ಸಭೆಯಲ್ಲಿ ಡೆಪ್ಯೂಟಿ ತಹಸೀಲ್ದಾರ್ ಸರ್ ನಾವು
ಚರ್ಚೆ ಆಗಿದೆ
ಅಲ್ಲ ನಾವು.
ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರಿ. ನೀವೇನಾದ್ರು ನೋಟಿಸ್ ಕೊಟ್ಟಿದ್ದೀರಿ ಅವರಿಗೆ ಇಲ್ಲಿವರೆಗೂ?
ಹೌದು ಹೌದು, ಅಲ್ಲ, ನಮಗೆ ರೈಟಿಂಗಲ್ಲಿ ಬಂದಿಲ್ಲ. ನಾನು ಅದೇ ಹೇಳಿದ್ದೀನಿ, ನನಗೆ ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಡ್ತೀನಿ, ಈ ಥರ ಯಾವ್ದಾದ್ರು ಅಪ್ಲಿಕೆಂಟಿಂದ ಕ್ರಮ ವಹಿಸ್ತೀವಿ ಅಂತ ಹೇಳಿದ್ದೆ.
ಈಗ ಮತ್ತೇನಾಗಿದೆ, ನಾನು ಏನು ಮಾಡ್ತಾ
ಇವತ್ತು ಬೆಳಗ್ಗೆನೂ ಚರ್ಚೆ
ನೋಡಿ
ಇದ್ದೀನಿ ಅಂತಂದರೆ
ಮಾಡಿದ್ದೆ.
ಸರ್.
ತಹಸೀಲ್ದಾರ್ ಗಮನಕ್ಕೆ ತಂದೆ. ಏನಂತಂದ್ರೆ, ಇಲ್ಲೇ ಚಿಕ್ಕೇನಿ ಗ್ರಾಮವನ್ನು, ಬೆಳ್ಳೂರು ಗ್ರಾಮವನ್ನು ಇಲ್ಲೇ ಅಕ್ಕಪಕ್ಕದಲ್ಲಿ ಮಾಡ್ತಾ ಇದ್ದಾರೆ, ನಮಗೆ ಜನ ಬರ್ತಾ ಇಲ್ಲ ಅಂತೇಳಿ ನಾನು ಹೇಳಿದೆ.
ಅಲ್ಲ ಅಲ್ಲ, ಈಗ ನಿಮ್ಮಂಗೇನೆ ಬೇರೆಯವ್ರ ಗ್ರಾಮವು ನಡೆಸ್ತಾ ಇರೋದಲ್ವಾ ನಿಮ್ಮಂಗೆ ಅವರು ಡೌನ್ಲೋಡ್ ಮಾಡ್ತಾರಲ್ವಾ ನಿಮ್ಮ?
ನಾನು ಹೇಳಿದಾಗ ಅವ್ರೇನು ಅಂದ್ರು ಅಂದರೆ, ಬಂದು ಫೋಟೋ ತಕ್ಕೊಂಡು ಹೋಗಿದ್ದಾರೆ. ಎಲ್ಲಿ DC ಆಫೀಸಿಂದ ಬಂದು ಫೋಟೋ ತಕ್ಕೊಂಡು ಅವ್ರ ಗಮನಕ್ಕೆ ತಂದ ತಕ್ಷಣ ಅವ್ರೇನು ಮಾಡ್ತಾರೆ, ಈ ಥರ ಒಂದು ಜಾಸ್ತಿ ತಗೊಳ್ತಾರೆ ಅಂತೇಳಿ ಸುದ್ದಿನೂ ಹಬ್ಬಿಸ್ತಾ ಇರೋದು ಅವರೇ.
ಅಲ್ಲಲ್ಲ, ಈ ಸುದ್ದಿ ನಮಗೆ ತುಂಬ ಬಂದಿತ್ತು.
ಆ ಥರ ಆಯಿತು.
ಈ ಅಮ್ಮ ಯಾರ ಹತ್ರ ನನ್ನ ನಂಬರ್ ಇಸ್ಕೊಂಡು ನನಗೆ ಫೋನ್ ಮಾಡಿತ್ತು. ಈ ಅಮ್ಮ ಇಲ್ಲಿ ಬಂದ ಮೇಲೆ ಇವ್ರು ಬಂದಿದ್ದು. ಈಗ ನಾವೇನೋ ಅವ್ರ ಪರವಾಗಿ ಇವ್ರ ಪರವಾಗಿ ಲಾಬಿಯಿಂದ ಬಂದಿಲ್ಲ.
ಅಲ್ಲಲ್ಲ, ನೋಡಿ, ಡಿಜಿಟಲ್ ಚಾರ್ಜ್ ಅವರು ಲ್ಯಾಮಿನೇಷನ್ಗೆ ಬೇರೆದಾಗಲಿ ಬೇರೆ ಗ್ರಾಮವನ್ನು ಮಾಡಿದ್ರೆ ಬೇರೆನೂ ಇಶ್ಯೂ ಆಗಬೇಕಾಯ್ತಲ್ವಾ ಇಲ್ಲಿ?
ಹಾಂ ಹ್ಞೂ ಹ್ಞೂ ಈಗ ಅವ್ರು ಬಂದರು ಅಂತೇಳಿ ಜನರದ್ದು ಜಾಸ್ತಿ ತಗೊಳ್ತಾರೆ.
ಬೇರೆಯವ್ರದ್ದು ಯಾಕೆ ಆಗ್ತಿಲ್ಲ ಇಶ್ಯೂ?
ಹಾಗಾದ್ರೆ ಅದು ಈಗ ಬೆಳ್ಳೂರಿನ ಗ್ರಾಮವನ್ನು ಇಲ್ಲಿ ಬಂದಿದೆ ಅಂತೇಳಿ ಇವ್ರು ಜಾಸ್ತಿ ತಗೊಳಕ್ಕಾಗತ್ತಾ?
ಅದು ಬೇರೆ ಇಶ್ಯೂ ರೀ.
ಸರ್, ಗ್ರಾಮವನ್ನು ದಯವಿಟ್ಟು ಯಾರಿಗೂ ಸೇವಾ ಮನೋಭಾವ ಇದ್ದರೆ ಕೊಡಿ, ಈ ಕಮರ್ಷಿಯಲ್ ಮೆಂಟಾಲಿಟಿ ಇದ್ದರೆ ಕೊಡಬೇಡಿ ದಯವಿಟ್ಟು. ಇದು ನಮಗೆ ನಾನು ಬೇಕಾದ್ರೆ ನಿಮಗೆ ರೈಟಿಂಗಲ್ಲಿ ಬೇಕಾದ್ರೆ ನನ್ನ ನ್ಯೂಸ್ ವತಿಯಿಂದನೇ ಕೊಡ್ತೀನಿ.
ಇಲ್ಲ, ಈಗ ರಿಪೋರ್ಟ್ ಮಾಡಬೇಕು. ನೀವು ರೈಟಿಂಗಲ್ಲಿ ಒಂದು ಅಪ್ಲಿಕೇಶನ್ ಕೊಡಿಸಿ ಇವತ್ತೇ ರಿಪೋರ್ಟ್.
ಪಾನ್ ಕಾರ್ಡ್ ಏನು ಹೆಸರು ನಿಮ್ದು ಹೇಳಿ?
ಸಫಿಯಾ.
ಸೋಫಿಯಾ. ಎಂತೆಂಥ ಚಾರ್ಜ್ ಅಂತ ಹೇಳಿ ನಾವು.
ಪಾನ್ ಕಾರ್ಡು ಆಮೇಲೆ ವೋಟರ್ ಐಡಿಗೆ, ಆಮೇಲೆ ಆಧಾರ್ ಕಾರ್ಡ್ಗೆ phone number
ಹಾಂ ಹ್ಞೂ ಹಾಂ Phone number change, Aadhaar card print.
Print ಚೆಂದ ಬೇಕು, ಪ್ರಿಂಟ್ ಇಲ್ಲ.
ಎಂತ ನಾನು ಚೇಂಜ್ ಮಾಡ್ಬೇಕು? ಆಧಾರ್ ಕಾರ್ಡ್ ಚೇಂಜ್ ಆಗಿಲ್ಲ.
ಫೋನ್ ನಂಬರ್ ಮಾತ್ರ ಚೇಂಜ್ ಮಾಡಬೇಕು, ಪ್ರಿಂಟ್ ಹೇಳಿಲ್ಲ.
ಅಲ್ಲ ರೀ, ಮೂರಾಯ್ತು.
900 ರೂಪಾಯಿ ಆಗುತ್ತೆ ಸರ್.
ಮೂರು ಐಟಮ್ ಹೇಳಿದ್ರು ಅವರು. ಮೂರು ಐಟಮಿಗೆ 900 ರೂಪಾಯಿ ಹೆಂಗಂತ ನೀವೇ ಹೇಳಿ. ಅವ್ರು ಬೇಡ ಈಗ, ಅವ್ರು ಸುಳ್ಳು ಹೇಳ್ತಾರಲ್ಲ, ನೀವೇ ಕರೆಕ್ಟಾಗಿ ಹೇಳಿ ಈಗ.
ಅವ್ರು ಈಗ ಬಂದವರು, ಅವ್ರಿಗೆ ನಿಮ್ಮ ಹತ್ರ ಕೇಳಕ್ ಬಂದವರು.
ಹಾಂ, ನೀವು 900 ರೂಪಾಯಿ ಹೆಂಗೆ ಚಾರ್ಜ್ ಮಾಡಿದಾರೆ ಅಂತೇಳಿ ನೀವೇ ಹೇಳಿ,
ಇಲ್ಲ, ಈಗ ಬೆಳ್ಳೂರ್ನವ್ರು ಕಳಿಸಿದ್ದಲ್ಲ, ಇವ್ರು ಬೇರೆ.
ಅವ್ರು ಬೇರೆ ಬಂದ್ಯಾರೆ, ಅವ್ರು
ಲಿಸ್ಟ್ ಕೊಡಿ ನೀವು.
ನಾವು ಐಡೆಂಟಿಟಿ ಇದು ಬಂದಿದೆ ಅಂತ ಕೇಳಲಿಕ್ಕೆ ಬಂದ್ವಿ, ನಮಗೆ ಗೊತ್ತಿಲ್ಲ ಇದೆಲ್ಲ.
ಹೇಳ್ತಾರೆ ಕರೆಕ್ಟಾಗಿ.
250 ರೂಪಾಯಿ ಪಾನ್ ಕಾರ್ಡ್. ಪಾನ್ ಕಾರ್ಡ್ ಅಲ್ಲಮ್ಮ, ಒಂದು ಪಾನ್ ಕಾರ್ಡ್ ಮಾಡಿಸಿದ್ರಲ್ಲ
ಗೊತ್ತಿಲ್ಲದವರಿಗೆಲ್ಲ ಹೆಂಗೆ ಬೇಕಂತ ತೊಗೊಳೋದಲ್ಲ, ದುಡ್ಡು ದುಡ್ಡು ಸಿಗುತ್ತೆ
ಕುದಿಯೋದು ಹಾಕ್ಬಿಟ್ಟಿದೆ ಪಳೆಯದ
ಅಲ್ಲ, ಪಳೆದಕ್ಕೆ ಪೇರ್ ಚೇಂಜ್ ಹಾಕಿದ್ದು
ಅಲ್ಲ ತಿನ್ನೋ ಹಂಗೆ ಜನಗಳು ರುಚಿ ತಿಂದ್ರೆ ಹಂಗೆ
ಬೇರೆ ನಂಬರ್
ನಂಬರ್, ಫೋನ್ ನಂಬರ್ ಎಲ್ಲದಕ್ಕೂ ಫೋನ್ ನಂಬರ್
ಪಾನ್ ಕಾರ್ಡಿಗೆ ನಂಬರ್ ಚೇಂಜ್ ಮಾಡಿ,
ಹಳ್ಳಿ ಜನ ಎಲ್ಲಿ ಕೊಟ್ಟೋಗ್ತಾರೆ.
ಅವರು ಒಂದು 6-7 ಕೆಲಸ ಆಗಿದೆ. ವೋಟಿಂಗ್ ಕಾರ್ಡ್ ಯಾರ್ಯಾರು ಮಾಡ್ಸಿದ್ರಿ?
ನಂದು ಒಬ್ಳದೆ ಎಲ್ಲದು ನಂದೇ ಫೋನ್ ನಂಬರ್ ಅದಕ್ಕೆಲ್ಲ ಬೇಕಾಗಿರೋದು. ನೀವೆಲ್ಲ ಫೋನ್ ನಂಬರ್ ಬೇಕಾಗಿಲ್ಲ.
ನೇಮ್ ಏನು ಚೇಂಜ್ ಹಾಕಿಲ್ಲ,
ಸಫಿಯಾ ಮಾತ್ರ ಫೋನ್ ನಂಬರ್ ಕುದಿಯ ನಂಬರ್ ಎಲ್ಲ ಗೊತ್ತಿಲ್ಲ.
ಪಾನ್ ಕಾರ್ಡ್ ಏನು ಚೇಂಜ್ ಹಾಕಿಲ್ಲ. ಪಾನ್ ಕಾರ್ಡ್ ಚೇಂಜ್ ಮಾಡ್ತಾರೆ, ನೇಮ್ ಪಾನ್ ಕಾರ್ಡ್ ಫೋನ್ number ಬರಲ್ಲ.
ಪಾನ್ ಕಾರ್ಡು ಚೇಂಜ್ ಆಗೋಲ್ಲ ಅನ್ಸುತ್ತೆ.
ಅಡ್ರೆಸ್ ಚೇಂಜ್ ಹಾಕಿಲ್ಲ, ಅಡ್ರೆಸ್ ಚೇಂಜ್ ಮಾಡಿಲ್ಲ, ಫೋನ್ ನಂಬರ್ ಮಾತ್ರ
ಇಲ್ಲಮ್ಮ, ಫೋನ್ ನಂಬರ್ ಮಾತ್ರ ಇರ್ತಾರೆ.
ಹೇಳೋದೊಂದು ಮಾಡೋದೊಂದು.
ಅವ್ರು 350 ಕೊಟ್ಟಿದ್ರೆ ಇದು ವರ್ಕ್ ನಂಬರು ಚೇಂಜ್ ಆಗಿಲ್ಲ ಇನ್ನು. ಮತ್ತೆ 100 ರೂಪಾಯಿ ಅಂತ ಹೇಳ್ತಿದ್ದಾರೆ.
ಅವರು 150 ರೂಪಾಯಿ ಕೊಟ್ಬಿಟ್ಟಿದ್ದಾರೆ. 150 ರೂಪಾಯಿ ಕೊಡ. ಆ ಅಮ್ಮ ಏನು ಗೊತ್ತಾ, ಆ ಪಾನ್ ಕಾರ್ಡಿಗೆ ಕೊಟ್ಟಿದ್ದನ್ನು ಸೇರಿ ಹೇಳ್ತಾ ಇದ್ದಾರೆ.
ಅಲ್ಲ, 150 ಕೊಟ್ಟಿದ್ರೆ ನಾನು ಬರ್ತಿದ್ದೆ ಇಲ್ಲಿಗೆ. ಆ ಅಜ್ಜಿ 350 ರೂಪಾಯಿ ಇಸ್ಕೊಬಂದು ಕೊಟ್ಟಿದ್ಮೇಲೆ ಅಜ್ಜಿ ಕೇಳಿದ ಅಷ್ಟಿದೆಯಾ ಅಂತ, ಇಲ್ಲ 50 ರೂಪಾಯಿ ಅಂದಮೇಲೆ ಅಜ್ಜಿ ಯಾರ ಹತ್ರ ನನ್ನ ನಂಬರ್ ಇಸ್ಕೊಂಡು ನಂಗೆ ಫೋನ್ ಮಾಡಿದ್ದು.
ಒಬ್ಬ ಪಾನ್ ಕಾರ್ಡಿಗೆ ಕೊಡ್ರಲ್ಲ, ಪಾನ್ ಕಾರ್ಡಿಗೆ ಕೊಟ್ಟಿದ್ದನ್ನು ಸೇರಿ ಹೇಳ್ತಾ ಇದ್ದಾರೆ. ಇಲ್ಲ, ಆ ಪಾನ್ ಇನ್ನೊಂದಿದೆ,
ನಿಮ್ಗೆ ಏನಾದ್ರು ವೈಯಕ್ತಿಕವಾಗಿ ನಿಮ್ಮ ಬಗ್ಗೆ ದ್ವೇಷ ಇದೆಯಾ? ಏನೂ ಇಲ್ಲ. ನಾವು ಇಷ್ಟು ದಿವಸ ಆದ್ರೂ ಇಲ್ಲಿ ಬಂದಿದ್ವಾ?
ಅದನ್ನು ಸೇರಿ ಹೇಳ್ತಾ ಇದ್ದಾರೆ ಅವರು.
ನೀವು ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತೀವಿ. ಗ್ರಾಮದಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದ್ರೂ ಸೇವಾ ಮನೋಭಾವ ಇರ್ಬೇಕು. ಎಲ್ಲದೂ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದ್ರೆ ನೀವು ಸೇವಾ ಸಿಂಧು ಮಾಡ್ಕೊಂಡು ಆರಾಮಾಗಿರ್ಬೋದು.
ಸೇವೆ ಮನೋಭಾವ ಇದೆ, ಸೇವೆನೇ ಮಾಡ್ತಾ ಇದ್ದೀವಿ.
ನೀವು ದುಡ್ಡೇ ಮಾಡ್ಬೇಕಂದ್ರೆ ಸೇವಾ ಸಿಂಧು ಮಾಡ್ಕೊಂಡು ಆರಾಮಾಗಿರ್ರಿ. ಗ್ರಾಮವನ್ನು ಯಾಕೆ ಮಧ್ಯವರ್ತಿಗಳು ಬೇಡ, ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಗ್ರಾಮವನ್ನು ಮಾಡೋದು.
ಮೂರು ಸರ್ವಿಸ್, ಮೂರು ಸರ್ವಿಸ್ ದುಡ್ಡು ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇರೋದು.
ಪಾನ್ ನಂಬರ್ ಅದೇ
ನೀವು ಹೇಳ್ತಾ ಇರೋದು ಅವ್ರು ಏಳೆಂಟು ಸರ್ವಿಸ್ ಇದೆ, ಅದಕ್ಕೆ ನಾನು ದುಡ್ಡು ಇಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಎಂತ ಮರ್ತೋಗಿದೆಯಮ್ಮ, ಎಂತೆಂತ ಹೇಳಿ ಅಮ್ಮ, ನೀವೇ ಹೇಳಿ.
ಹೌದು, PAN card,
ಅವ್ರು ಹೇಳಿದ್ರು ಒಂದ್ಸರಿ.
PAN card, voter ID, Aadhaar
voter ID,
Voter ID, Voter ಐಡಿಗೆ ಒಂದ್ಸರಿ ಮಾಡಿಸಿದ್ರು, ಕೊನೆಗೆ ಅದಕ್ಕೆ ಲಿಂಕ್ ಮಾಡಿಸಿಲ್ಲ ಯಾವುದು.
card.
voter ID name change ಕೊಟ್ಟಿದ್ರೆ ಫೋನ್ ನಂಬರ್ ಮಾತ್ರ.
ಫೋನ್ ನಂಬರ್ ಮಾತ್ರ.
ವೋಟರ್ ಐಡಿ ಫೋನ್ ನಂಬರ್ ಬರುತ್ತಾ?
ಹೌದು, phone number, address.
ಬರುತ್ತಾ? Voter ID, Aadhaar card ಎರಡೇ ಫೋನ್ ನಂಬರು.
ಮತ್ತೆ ಇದಕ್ಕೆ ಪಾನ್ ಕಾರ್ಡ್ಗೆ ಬೇಕಂತ ಹೇಳಿದ್ರೆ ನಂದು ಪಾನ್ ಕಾರ್ಡ್
ಪಾನ್ ಕಾರ್ಡ್ ಯಾಕೆ ನಿಮ್ಮ ಫೋನ್ ನಂಬರ್ ಬೇಕಾ? ಹಳೆ ಪಾನ್ ಕಾರ್ಡ್ ಕರೆಕ್ಟ್ ಇತ್ತು, ಮತ್ತೆ ನೇಮ್ ಚೇಂಜ್ ಇತ್ತು ನಿಮ್ಗೆ ಏನಾದ್ರು?
ಇಲ್ಲ, ಎಂದಿಲ್ಲ.
ನೇಮ್ ಚೇಂಜ್ ಏನಿಲ್ಲ.
ಕರೆಕ್ಷನ್ ಏನೋ ಮಾಡಬೇಕಾದ್ರೆ ಹೆಸರು ಎಂತ ಒಂಚೂರು ಆಚೆ ಈಚೆ ಆಗಿತ್ತಲ್ಲಮ್ಮ, ಹೆಸರು ಎಂತ ಆಗಿತ್ತಲ್ಲ?
ಏನೂ ಇಲ್ಲ, ಪಾನ್ ಕಾರ್ಡ್ಗೆ ಪಾನ್ ಕಾರ್ಡ್ಗೆ ಏನು ಮಾಡ್ತಿಲ್ಲ.
ಆಗಿತ್ತು ಪಾನ್ ಕಾರ್ಡು ಹೆಸರೇನು?
ಚೇಂಜ್ ಮಾಡಿ ಹೇಳಿದ್ರೆ ಅಷ್ಟೇ ಬಂತು ನಂಗೆ.
ಆಯ್ತು, PAN card, Aadhaar card name, phone number ಎರಡು, voter ID, 300ರಿಂದ 900 ರೂಪಾಯಿ ಆಯ್ತಾ?
PAN card, voter ID, Aadhaar.
ಆಮೇಲೆ ನೀವು ಇದು ಹಳೆದ್ರನ್ನೇ ಕಟ್ ಮಾಡಿ, ನಾನೇನು ಹೇಳಿದ್ದೇನೆ ಇದನ್ನು ಕಟ್ ಮಾಡಿ
ಮತ್ತೆಂತ ತುಂಬ ಎಷ್ಟು ಲ್ಯಾಮಿನೇಷನ್?
ಆಯ್ತು, ಲ್ಯಾಮಿನೇಷನ್ 100 ರೂಪಾಯಿ ತಗೊಳ್ಳಿ ಲ್ಯಾಮಿನೇಷನ್ಗೆ.
ಅಲ್ಲ, ಇದಲ್ಲ, ಬೇರೆ ಯಾವ್ದು ಲ್ಯಾಮಿನೇಷನ್ ಎಂತ ಸುಮಾರೆಲ್ಲ ಹಳೆವೆಲ್ಲ ಮಾಡ್ತಾರೆ.
ಚೂರು
ಎಂತ
ಈಗ ಯಾವ್ದು ಲ್ಯಾಮಿನೇಷನ್ ಮಾಡ್ಕೊಂಡಿಲ್ಲ.
ಇಲ್ಲ ಇಲ್ಲ, ಆಯ್ತು, ಹೋಗಿ, ಆಯ್ತು.
ಶೀಟ್ ಮಾಡ್ಕೊಂಡು.
ಅದು ಪಾನ್ ಕಾರ್ಡ್
ಐಡೆಂಟಿ ಕಾರ್ಡ್ ಕೇಳಲಿಕ್ಕೆ ಬಂದಿದ್ದು, ಇವತ್ತು ಬನ್ನಿ ಅಂತ ಹೇಳಿದ್ರೆ
ಚೆಕ್ ಮಾಡ್ತೀನಿ.
ಆಯ್ತು. ಅರ್ಜಿ ಹತ್ರ ನೀವೇ ಬೇಕಾದ್ರೆ ಕೇಳಿ.
ಇಲ್ಲ, ಕೇಳಾಯ್ತು, ಎನ್ಕ್ವೈರಿ ಆಗಿದೆ. ಅವ್ರು ಹೇಳಿದ್ರು
350 ಹೇಳಿದಾರೆ ಸರ್.
ಇಲ್ಲ ರೀ, 150 ರೂಪಾಯಿ ಅಮ್ಮ ಕೊಟ್ಟಿದೆ ಇವರು.
ಅಜಯ್.
ಇವ್ರಿಗೆ 150 ರೂಪಾಯಿ ಹೇಳಿದೆ.
ಸುಮ್ಮನೆ ಇರಿ ಮತ್ತೆ ಅವ್ರು 900 ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳಿ ಹೋಗ್ಲಿ, ಮತ್ತೆ ಚರ್ಚೆ ಮಾಡಬೇಡ.
ಅಮ್ಮ, ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ಕರೆಕ್ಟಾಗಿ ಎಷ್ಟು ದುಡ್ಡು ಕೊಟ್ರಿ ಅಮ್ಮ?
ಅಲ್ಲ, 350 ರೂಪಾಯಿ ಕೊಟ್ಟಿದ್ದೆ.
350 ರೂಪಾಯಿ ಕೊಟ್ಟಿದ್ದಾರೆ ಸರ್.
150 ಕೊಟ್ಟು 350.
ಅವ್ರು 150
ಬೆಳಗಿನ 10
ನಿಮ್ಮ ಹತ್ರನೇ ನನ್ನ
ಅಂತಿದ್ದಾರೆ.
ಹೇಳಿದೆ ಸರ್ ಅವ್ರೀಗ
ಮಗಳಿಗೆ ಫೋನ್ ಕೊಟ್ಟಿದ್ನಲ್ಲ,
ಹೌದು
ಪಾನ್ ಕಾರ್ಡಿಂದ
350
ಹೌದು
ಅಡ್ರೆಸ್ ಚೇಂಜ್
ಹೇಳಿದ್ನ.
ಹೇಳಿದ್ದಾರೆ ಈಗ.
ಹೌದು.
ಮತ್ತೆ ಹೆಂಗೆ ಸುಳ್ಳು ಹೇಳ್ಬೇಕು? ಹಾಂ ಬಿಡಿ, ಅದು ಯಾವುದೋ ಒಂದು ಕೊಡೋದೇ ಬೇಡ.
ಪಾನ್ ಕಾರ್ಡಿನ ಅಲ್ಲಿಂದ ಇಲ್ಲಿ ಚೇಂಜ್ ಮಾಡಬೇಕು ಅಂತ ಅಂದ್ರು.
ಆಯ್ತಾ?
ಯಾರ್ದಾರ ಮನೆಗೆ ಒಂದೆರಡು ಪಾತ್ರೆ ತೊಳೆದ್ರೆ ಅದು ಬರ್ತದೆ.
ಅವ್ರು ಏನು ಅನ್ಕೊಂಡು ಕೊಟ್ರು ಅಂದ್ರೆ, ಎರಡು ಮನೆ ಪಾತ್ರೆ ತೊಳೆದ್ರೆ 350 ಬರುತ್ತೆ, ಆ ಥರ ಕೊಟ್ಟೋಗೋಣ ಅಂತ ಕೊಟ್ಟೋಗಿದ್ದಾರೆ ಪಾಪ.
ಆಗಲಿ.
350 ಕೊಟ್ಟಿದ್ದು ಹೌದಲ್ಲ? ಸಾಕಲ್ಲ ಸರ್?
ನಾನು ಈಗ ನಾನು ಸುಳ್ಳು ಹೇಳಿದರೆ ನಮ್ಮ ಮಗಳ ಹತ್ರ ಫೋನ್ ಮಾಡಿ.
ಒಂದು ಪಾನ್ ಕಾರ್ಡ್ ಅಲ್ಲಿ ಅಡ್ರೆಸ್ ಇದೆ, ಇಲ್ಲಿ ಚೇಂಜ್ ಮಾಡಬೇಕು ಅಂದ್ರೆ
ಆಯ್ತು,
ಪಾನ್ ಕಾರ್ಡ್ ಯಾವುದು ಕೊಟ್ಟಿಲ್ಲ ಬಿಡ್ರಿ ನಾವು, ಕೊಟ್ಟೇ ಇಲ್ಲ.
ಪಾನ್ ಕಾರ್ಡು ಮಂಗಳೂರು ಅಡ್ರೆಸ್ ಅಲ್ಲಿ ಇದೆ, ಇಲ್ಲಿ ಚೇಂಜ್ ಮಾಡಬೇಕು.
ಪಾನ್ ಕಾರ್ಡ್ ಅವ್ರ ಹತ್ರ ಎಲ್ಲ ಇರ್ತಿತ್ತು ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡೋದೇ ಕಷ್ಟ ಆಗಿತ್ತು.
ಪಾನ್
ಅವ್ರಿಗೆ ಯಾಕೆ ನಿಮ್ಮ
ಹೇಳಿ.
ಕಾರ್ಡ್ ನಂದು ಅಲ್ಲ, ಕುಂದಾಪುರ.
ಪಾನ್ ಕಾರ್ಡ್ ಅವ್ರಿಗೆ ಯಾಕೆ ಬೇಕು ಪಾನ್ ಕಾರ್ಡ್? ಪಾಪ
ಅಯ್ಯೋ, ಈಗ ಪೆನ್ಷನ್ ತಗೊಳ್ಳೋರು ಎಲ್ಲರಿಗೂ ಬೇಕು.
ಏ ಕಾಮ್ಗುರ, ಅಲ್ಲಿ ಹಾಸ್ಪಿಟ್ಲ್ ಎದುರುಗಡೆ ಒಂದು ಅಲ್ಲಿ ಹೋಗಿ ಚೆಕ್ ಮಾಡಿಸಿ ಮಾಡಿಸಿ ಹೋಗಿ, ಅಲ್ಲಿ ಹೇಳ್ತೀನಿ ಹೋಗಿ.
ಯಾಕೆ ಸುಮ್ಮನೆ
ನಾನು ಸುಳ್ಳು ಹೇಳಕ್ಕೆ ನನ್ನ ಮಗಳಿಗೆ ನಿಮ್ಮ ಹತ್ರನೇ ಫೋನ್ ಮಾಡ್ತಿದ್ದೆ.
ಏನು ವಿಷಯ?
ಓ 350 रुपये दीदी को बोली फोन कर को
ವಿಷಯ ಏನಂತ ಹೇಳಿದ್ರೆ, ಸರ್ಕಾರದ ಯೋಜನೆಗಳಿಗೆ ಏನು ಮಿನಿಮಮ್ ಫೀಸ್ ಇದೆ ಅದನ್ನು ಹೊರತುಪಡಿಸಿ ಜಾಸ್ತಿ ಕಲೆಕ್ಟ್ ಮಾಡ್ತಿದ್ದಾರೆ ಜನರ ಹತ್ರ ಅಂತ ಹೇಳಿ ದೂರು ಬಂದಿದೆ. ಆ ದೂರು ವಿಚಾರಕ್ಕೆ ಬಂದು ಸಲುವಾಗಿ ಎನ್ಕ್ವೈರಿ ಮಾಡ್ತೀವಿ. ಈ ಆಕಸ್ಮಿಕವಾಗಿ ಬಂದು ಹೋಗ್ತಿರೋ ಎನ್ಕ್ವೈರಿ ಮಾಡಿದಾಗ ಕೆಲವೊಂದು ನೋಡಿದಾಗ ಮೇಲ್ನೋಟಕ್ಕೆ ಆಗ್ತಿರೋದು ನಿಜ ಅಂತ ಕಂಡು ಬರ್ತದೆ.
गोली बेटा नहीं तेरे को तो हमने मालूम नहीं ना।
ಈ ಸಂಬಂಧಪಟ್ಟಂತೆ ಮ್ಯಾನುವಲ್ ಒಂದು ರೈಟಿಂಗ್ ಅಪ್ಲಿಕೇಶನ್ ಕೊಡೋಕೆ ಹೇಳಿದ್ವಿ.
हाँ हाँ
ಆ ರೈಟಿಂಗ್ ಅಪ್ಲಿಕೇಶನ್ ಕೊಟ್ಟರೆ ಈ ಬಗ್ಗೆ EMS ಏನು ಕ್ರಮ ವಹಿಸಬೇಕು ಅಂತೇಳಿ ಮೇಲಧಿಕಾರಿಗಳಿಗೆ ನಾವೇನಿದೆ ಅದನ್ನು ರಿಪೋರ್ಟ್ ಮಾಡ್ತೀವಿ.
नहीं हाँ ना गोली।